Hello friends, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನೋಡಿ, ನಾನಿವತ್ತು ಕ್ರೋಶ ಹೇಳ್ಕೊಡ್ತಾ ಇದ್ದೀನಿ. ಇದು ಸ್ಟಾರ್ಟಿಂಗ್ ಸಿಂಪಲ್ ಸ್ಟೆಪ್ ಆಗಿರೋ ಅಂಥ ಒಂದು ಡಿಸೈನು. ಇದಕ್ಕೆ ನಾನು 8 ಎಳೆ ದಾರ ಮತ್ತು 7 ನಂಬರ್ ನೀಡಲ್ ತೊಗೊಂಡಿದ್ದೀನಿ. ಹಾಗೆ ಒಂದು ಟೇಪ್ ತೊಗೊಳ್ತೀನಲ್ಲ, ಯಾವಾಗಲೂ ಟೇಪಲ್ಲಿ ಹಾಕ್ತೀನಲ್ಲ, ಆ ಥರ ಟೇಪ್ ತೊಗೊಂಡಿದ್ದೀನಿ ನೋಡಿ, ಈ ಥರ ಟೇಪು. ಈಗ ಸ್ಟಾರ್ಟ್ ಮಾಡೋಣ. ಯಾವಾಗಲೂ ಹೇಳೋ ಹಾಗೆ ಫಸ್ಟು 2 ಲಾಕ್ ಮಾಡ್ಕೊಳ್ಳಿ ಆಯಿತಾ. ಒಂದು ಸತಿ ಲಾಕ್ ದಾರ ತಗೊಂಡು ಅದನ್ನು ಲಾಕ್ ಮಾಡಿ, ಇನ್ನೊಂದು ಸತಿ ದಾರ ತಗೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ನಾನು ಇದುವರೆಗೂ ಬೇಸಿಕ್ ಕ್ರೋಶ ಹೇಗೆ ಹಾಕೋದು ಅಂತ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ, ಕಂಬಗಳನ್ನೆಲ್ಲ ಹೇಗೆ ಹಾಕೋದು ಅಂತ. ಗೊತ್ತಿಲ್ಲ ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೋಗಿ ನನ್ನ ಚಾನಲಲ್ಲಿ ಪ್ಲೇಲಿಸ್ಟ್ ಮಾಡಿ ಹಾಕಿದ್ದೀನಿ ಬೇಸಿಕ್ crochet designs ಬಗ್ಗೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ 2 ಲಾಕ್ ಹಾಕ್ಕೊಂಡು 3 ಚೈನ್ ಹಾಕಿ. 8 ಎಳೆ ದಾರ ಇರೋದ್ರಿಂದ ಚೈನ್ ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಅದಕ್ಕೆ 3 ಹಾಕ್ಕೊಳ್ತಾ ಇದ್ದೀನಿ ನಾನು. 3 ಚೈನ್ ತೊಗೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೇ ಲಾಕ್ ಮಾಡ್ಕೊಳ್ಳಿ ಆಯಿತಾ. ಅದೆಷ್ಟು ದೂರ ಬರುತ್ತೆ ಅಷ್ಟು ದೂರಕ್ಕೆ ಲಾಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂಚೂರು ಹಿಂದೆ ಲಾಕ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಆದರೆ ತೀರ ಮುಂದೆ ಲಾಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದು ಸೀರೆ ಎಲ್ಲ ರಿಂಕಲ್ಸ್ ಬಂದುಬಿಡುತ್ತೆ. ಈ ಥರ ಒಂದು ಚೈನ್ ಹಾಕ್ಕೊಂಡು ಇನ್ನೊಂದು 3 ಚೈನ್ ತಗೊಳ್ಳಿ. ಇದು ಫಸ್ಟ್ ಹಾಕಿರೋ ಚೈನು ಕುಚ್ಚು ಕಟ್ಟಲಿಕ್ಕೆ ಅಂತ, ಇದು ಕ್ರೋಶ ಆರ್ಚ್ ಸ್ಟಾರ್ಟ್ ಮಾಡೋಕ್ಕೆ. ನೋಡಿ, ಈ ಥರ 2 ಚೈನ್ ತಗೊಂಡು ಅದನ್ನು ಅಲ್ಲಿಗೆ ಚುಚ್ಕೋಬಾರ್ದು ನೀವು. ಈಗ ನೀವೇನು ಮಾಡಬೇಕು ಅಂದರೆ, ನೋಡಿ ತೋರಿಸ್ತೀನಿ ಕರೆಕ್ಟಾಗಿ. 3 ಚೈನ್ ನಂತರ ಒಂದು ಸುತ್ತು ಸುತ್ತಕೊಂಡು ಆಮೇಲೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಚುಚ್ಚಿಬಿಟ್ಟು ಅದನ್ನು ಡಬ್ಬಲ್ ಕ್ರೋಶದ ಥರ ತಗೋಬೇಕೀಗ. ನೋಡಿ, ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ತಗೊಳ್ಳಿ, ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು, ಎರಡರಲ್ಲೊಂದು. ಕ್ರೋಶ ಫಸ್ಟ್ ಕಲಿಯುವಾಗ ಸ್ವಲ್ಪ ನಿಧಾನವಾಗಿ ಹಾಕಬೇಕು ನೀವು, ಯಾಕೆಂದರೆ ದಾರಗಳಲ್ಲಿ ಒಂದು ಕಟ್ಟಾದ್ರೂ ಚೆನ್ನಾಗಿ ಕಾಣಿಸಲ್ಲ, ಎಲ್ಲ ಹೋಗ್ಬಿಡುತ್ತೆ. ದಾರ ಕಟ್ಟಾಗ್ದಿರೋ ಹಾಗೆ ನೋಡ್ಕೊಳ್ಳಿ. ಅಲ್ಲಿ ನೋಡಿ, ನಾನು ಡಬಲ್ ಕ್ರೋಶ ತೊಗೊಂಡಿದ್ದೀನಿ. ಅಲ್ಲಿ ನಾನು 3 ಚೈನ್ ತೊಗೊಂಡು ಡೈರೆಕ್ಟಾಗಿ ಚುಚ್ಕೊಂಡಿಲ್ಲ, ಒಂದು ಸತಿ ದಾರನ ಸುತ್ತಕೊಂಡು ಡಬಲ್ ಕ್ರೋಶ ತೊಗೊಂಡೆ. ಈಗ ಅದಕ್ಕೆ ಮಧ್ಯದಲ್ಲಿ ಒಂದು ಚೈನ್ ತೊಗೊಂಡು ಮತ್ತೆ ದಾರನ ಸುತ್ತಕೊಂಡು ಅದ್ರ ಪಕ್ಕದಲ್ಲೇ ಇನ್ನೊಂದು ಡಬಲ್ ಕ್ರೋಶ ತೊಗೊಳ್ತೀನಿ. ನೋಡಿ, ಈ ಥರ ಪಕ್ಕದಲ್ಲೇ ಚುಚ್ಕೊಂಡು ಇನ್ನೊಂದು ಡಬಲ್ ಕ್ರೋಶ ತೊಗೊಳ್ತೀನಿ. ಅದು ಹೈಟಾಗಿ ಬರೋದ್ರಿಂದ ಆರ್ಚ್ ಹಾಕುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು ಆರ್ಚು. ಇದೊಂದು ಸಿಂಪಲ್ ಡಿಸೈನು ಫಸ್ಟ್ ಬೇಸಿಕಲಿ ಕಲಿಯೋರಿಗೆ ಅಂತ.
ನೋಡಿ, ಈ ಥರ ಎರಡರಲ್ಲೊಂದು ಎರಡರಲ್ಲೊಂದು ತಗೊಂಡು ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ವಾ? ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ರಿಪೀಟ್ ಮಾಡ್ಕೊಂಡು ನೋಡಿ. ನಾನು ಫಸ್ಟ್ ಒಂದು 3 ಚೈನ್ ತೊಗೊಂಡಿದ್ದೀನಿ, ಅದು ಕುಚ್ಚು ಹಾಕೋಕ್ಕೆ ಅಂತ. ಎರಡನೇ ಸತಿ 3 ಚೈನ್ ತೊಗೊಂಡು ಡೈರೆಕ್ಟ್ ಲಾಕ್ ಮಾಡ್ಕೊಳ್ದೇನೆ ಅದನ್ನು ಡಬಲ್ ಕ್ರೋಶ ತೊಗೊಂಡಿದ್ದೀನಿ ನಾನು. ಮತ್ತೆ ಒಂದು ಸಿಂಗಲ್ ಚೈನ್ ತೊಗೊಂಡ್ಬಿಟ್ಟು ಡಬಲ್ ಕ್ರೋಶ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ನಾನು 3 ಚೈನ್ ತೊಗೊಂಡು ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ಚುಚ್ಕೊಳ್ತೀನಿ. ನೋಡಿ, ಮತ್ತೆ ನಾನು 3 ಚೈನ್ ತೊಗೊಂಡು ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ನಾನು ಕರೆಕ್ಟಾಗಿ ಚುಚ್ಕೊಳ್ತೀನಿ. ನೋಡಿ, ಈ ಥರ ಬರುತ್ತೆ ಹೈಟು. ಆ ಹೈಟಲ್ಲಿ ನಾನು ಆರ್ಚ್ ಹಾಕ್ತೀನಿ. ಆ ನಂತರ ನೋಡಿ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಚುಚ್ಕೊಳ್ಳಿ. ನೋಡಿ, ಈ ಥರ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಚುಚ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಈಗ ನೋಡಿ, ಅದು ಹೈಟ್ ಬಂತಲ್ವಾ? ಈ ಹೈಟಲ್ಲಿ ಮಧ್ಯದಲ್ಲಿ ನಾನು ಡಬಲ್ ಕ್ರೋಶ ತೊಗೊಂಡಿದ್ದೀನಿ ನೋಡಿ, ಅಲ್ಲಿ ಎರಡು ಸಣ್ಣದಾಗಿ ಇದೆ ಬಂದಿದೆ ಅಲ್ವಾ ಮನೆ, ಅದ್ರ ಒಳಗೇನೆ ನಾನು ಆರ್ಚ್ಗಳನ್ನ ಹಾಕ್ಕೊಳ್ತಾ ಬರ್ತೀನಿ. ಅದ್ರ ಒಳಗಿಂದ ನಾನು ಕಂಬಗಳನ್ನ ತಗೊಳ್ತಾ ಬರ್ತೀನಿ. ಅದನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ. ಇದಾದ ನಂತರ ಮತ್ತೆ ನೀವು 3 ಚೈನ್ ತೊಗೋಬೇಕಾಯ್ತಾ. 3 ಚೈನನ್ನು 3 ಸತಿ ತಗೊಳ್ಳಿ. ಈಗ ಒಂದು ಸತಿ ತೊಗೊಂಡ್ರಲ್ವ ಆರ್ಚ್ ಹಾಕೋಕ್ಕೆ, ಈಗ ಕುಚ್ಚು ಹಾಕೋಕ್ಕೆ ಒಂದು ಸತಿ ತಗೊಳ್ಳಿ 3 ಚೈನು. ನೋಡಿ, ಈ ಥರ ಕುಚ್ಚು ಹಾಕೋಕ್ಕೆ 3 ಚೈನ್ ತಗೊಳ್ಳಿ. ನಾನು ತುಂಬಾ ಸ್ಲೋವಾಗಿ ತೋರಿಸ್ಕೊಡ್ತಾ ಇದ್ದೀನಿ, ಅಂದರೆ ಫಸ್ಟ್ ಫಸ್ಟ್ ಎಲ್ಲ ಕಲಿಯೋರಿಗೆ ಗೊತ್ತಾಗಲಿ ನೀಟಾಗಿ ಅಂತ. ಇದೇ ಥರನೇ ಲಾಕ್ ಮಾಡ್ಕೊಳ್ಳಿ. ಇದಾದ ನಂತರ ಮತ್ತೆ ನೀವು ಆರ್ಚ್ ಸ್ಟಾರ್ಟ್ ಮಾಡಬೇಕು. ಈಗ ಕುಚ್ಚು ಹಾಕಲಿಕ್ಕೆ ತಗೊಂಡ್ವಲ್ಲ 3 ಚೈನು, ಆನಂತರ ಮತ್ತೆ 3 ಚೈನ್ ತಗೊಂಡು ಮತ್ತೆ ಒಂದು ದಾರದಲ್ಲಿ ಒಂದು ರೌಂಡ್ ಸುತ್ತಕೊಂಡು ಹಾಗೆ ನೀವು ಡಬಲ್ ಕ್ರೋಶನ ತಗೋಬೇಕು. ನೋಡಿ, ಈ ಥರ ಒಂದು ಸತಿ ಸುತ್ತಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ಚುಚ್ಕೊಂಡು ಡಬಲ್ ಕ್ರೋಶ ತಗೊಳ್ಳಿ. ನೋಡಿ, ಈ ಥರ ಡಬಲ್ ಕ್ರೋಶ ತಗೊಳ್ಳಿ, ಎರಡರಲ್ಲೊಂದು ಎರಡರಲ್ಲೊಂದು. ಫಸ್ಟ್ ನಾನು ತೋರಿಸ್ದೆ ಅಲ್ವಾ ಹೇಗೆ ಅಂತ, ಅದೇ ಥರನೇ ಈ ಲೈನ್ ಕೂಡ ತಗೋಬೇಕು. ನೋಡಿ, ಡಬಲ್ ಕ್ರೋಶ ತಗೊಂಡ್ರಲ್ಲ, ಮತ್ತೆ ಒಂದು ಸಿಂಗಲ್ ಚೈನ್ ತಗೊಳ್ಳಿ. ಒಂದು ಸಿಂಗಲ್ ಚೈನ್ ತಗೊಂಡು ಮತ್ತೆ ಒಂದು ಸತಿ ಸುತ್ಕೋಬೇಕು ನೀವು. ಮತ್ತೆ ಒಂದು ಸತಿ ಸುತ್ತಕೊಂಡು ಚುಚ್ಕೊಳ್ಳಿ, ಡಬಲ್ ಕ್ರೋಶ ತಗೊಳ್ಳಿ. ಡಬಲ್ ಕ್ರೋಶ ತಗೊಳ್ಳೋದು ಹೇಗೆ ಅಂತ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ ನಾನು, ಅದೇ ಥರನೇ ಡಬಲ್ ಕ್ರೋಶ ತೊಗೊಂಡ್ರೆ ಆಯಿತು. ಇನ್ನು ನೆಕ್ಸ್ಟ್ ವೀಡಿಯೋಗೆ ನಾನು double crochet, triple crochet, single crochet ಅಂತ ಹೇಳ್ತಾ ಬರ್ತೀನಿ.
ಅದು ನಿಮಗೆ ಅರ್ಥ ಮಾಡ್ಕೊಳ್ಳಿ ಹೇಗೆ ಅಂತ. ಒಂದು ವೇಳೆ ಗೊತ್ತಾಗಿಲ್ಲ ಅಂದರೆ ನಂದು ಹಳೆ ವೀಡಿಯೋಸಲ್ಲಿ ನಾನು ಹಾಕಿದ್ದೀನಿ, ಪ್ಲೇಲಿಸ್ಟ್ ಕೂಡ ಮಾಡಿ ಹಾಕಿದ್ದೀನಿ, ಹೋಗಿ ನೋಡಿ, ಫಸ್ಟಿಂದನೇ ಕಲೀರಿ ಬೆಗಿನರ್ಸ್ ಆದರೆ. ನೋಡಿ ಈ ಥರ ಬರುತ್ತೆ, ಹೈಟ್ ಬರುತ್ತೆ ಅಲ್ಲಿ ಆ ಜಾಗದಲ್ಲಿ. ನೋಡಿ ಎರಡು ಕಡೆ ನಾನು ಡಬಲ್ ಕ್ರೋಶ ತೊಗೊಂಡಿದ್ದೇನಲ್ಲ, ಆ ಜಾಗದಲ್ಲಿ ಹೈಟ್ ಬರುತ್ತೆ. ಮತ್ತು 3 ಚೈನ್ ತೊಗೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಚುಚ್ಕೊಳ್ಳಿ, ಲಾಕ್ ಮಾಡ್ಕೊಳ್ಳಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ ಈ ಥರ. ಮತ್ತೆ ನೀವು 3 ಚೈನ್ ತೊಗೊಂಡು ಕುಚ್ಚು ಹಾಕೋಕ್ಕೆ ಅಂತ ಬಿಟ್ಕೋಬೇಕಾಗತ್ತೆ. ಕುಚ್ಚು ಹಾಕೋಕ್ಕೆ 3 ಚೈನ್ ಹಾಕೋಬೇಕಲ್ವಾ, ಅದಕ್ಕೆ 3 ಚೈನ್ ತೊಗೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ನೋಡಿ ಈ ಥರ ಲಾಕ್ ಮಾಡ್ಕೊಳ್ಳಿ. ಮತ್ತು ಡೈರೆಕ್ಟಾಗಿ ಕಟ್ ಮಾಡಬೇಡಿ, ಒಂದು 2-3 ಚೈನ್ ತೊಗೊಂಡು ಆಮೇಲೆ ಕಟ್ ಮಾಡ್ಕೊಳ್ಳಿ. ದಾರನ ಮೇಲೆ ಕೆಳ್ಕೊಂಡು ಈ ಥರ ದಾರ ಮೇಲೆ ಕೆಳ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ನಾನು 2 ಹಾಕಿದ್ದೀನಿ ಅಷ್ಟೇ ಆರ್ಚ್ ಹಾಕಲಿಕ್ಕೆ. ಇದೇ ಥರ ಫುಲ್ ಸ್ಯಾರಿಗೂ ನೀವು ಹಾಕ್ಕೊಳ್ತಾ ಹೋಗಬೇಕು. ಓಕೆ, ಫಸ್ಟ್ ಒಂದು ಕುಚ್ಚು ಹಾಕೋಕ್ಕೆ, ಆಮೇಲೆ ಆರ್ಚ್ ಸ್ಟಾರ್ಟ್ ಮಾಡೋಕ್ಕೆ, ಮತ್ತೆ ಕುಚ್ಚು ಹಾಕೋಕ್ಕೆ ಅಂತ ಇದೇ ಥರ ಮನೆಗಳನ್ನ ಫುಲ್ ಸ್ಯಾರಿ ಎಡ್ಜಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ಹೋಗಿ. ಈಗ ನಾನು ಅದನ್ನು ದಾರನ ಕಟ್ ಮಾಡ್ಕೊಂಡು ನಿಮಗೆ ಪುನಃ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆಲವರು ಸೇಮ್ ದಾರದಲ್ಲಾದರೆ ಹಾಗೆ ತಿರುಗಿಸ್ಕೊಂಡು ಹಾಕ್ಕೊಂಡು ಬರ್ತಾರೆ. ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಕನ್ಫ್ಯೂಸ್ ಆಗೋದು ಬೇಡ ಅಂತ. ಮತ್ತು ಅದರಲ್ಲಿ ಬೇರೆ ಬೇರೆ ದಾರ ಅಂದರೆ ಬೇರೆ ಕಲರ್ ಕೂಡ ಯೂಸ್ ಮಾಡ್ಬೋದು. ಅದರಿಂದ ನೋಡಿ ಬೇರೆ ಕಲರ್ ಯೂಸ್ ಮಾಡೋದಾದರೆ ಅಲ್ಲಿ ಕಟ್ ಮಾಡಿಕೊಂಡು ಮತ್ತೆ ಸ್ಟಾರ್ಟ್ ಮಾಡಬೇಕು. ನೀವು ಫಸ್ಟಲ್ಲಿ ಲಾಕ್ ಮಾಡಿರ್ತೀರೋ ಅದೇ ಜಾಗಕ್ಕೇ 2 ಸತಿ ಲಾಕ್ ಮಾಡ್ಕೊಳ್ಳಿ. ಯಾವಾಗಲೂ 2 ಸತಿ ಲಾಕ್ ಮಾಡೋದನ್ನು ಮಾತ್ರ ಮರಿಲೇಬಾರ್ದು ನೀವು. 2 ಸತಿ ಲಾಕ್ ಮಾಡ್ಕೊಳ್ಳೋದು ತುಂಬ ಸೇಫ್ ಡಿಸೈನಿಗೆ. ನೋಡಿ ಈ ಥರ 2 ಸತಿ ಲಾಕ್ ಮಾಡಿಕೊಂಡು ಮತ್ತೆ 3 ಚೈನ್ ಹಾಕಿಬಿಟ್ಟು ಕುಚ್ಚು ಹಾಕೋ ಜಾಗನ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ ಥರ 3 ಚೈನ್ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಹಾಕ್ಕೊಳ್ಳಿ. ನೋಡಿ ಅಲ್ಲಿ ಲಾಕ್ ಮಾಡಿದ್ದೀವಲ್ಲ ಆ ಜಾಗಕ್ಕೇ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿದ ನಂತರ ನಾವು ಆರ್ಚನ್ನು ಸ್ಟಾರ್ಟ್ ಮಾಡೋಣ. ನೋಡಿ ಈ ಥರ ಲಾಕ್ ಹಾಕ್ಕೊಳ್ಳಿ. ನೋಡಿ ಇದು ಕುಚ್ಚು ಹಾಕೋಕ್ಕೆ ಅಂತ ಬಿಟ್ಟಿರೋದು, ಅದ್ರ ಮೇಲ್ಗಡೆ ಒಂದು 3 ಚೈನ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡ್ರೆ ಸಾಕು. ಈಗ ದಾರನ ಒಂದು ರೌಂಡ್ ಸುತ್ತಕೊಂಡು ನಾನಲ್ಲಿ ಡಬಲ್ ಕ್ರೋಶ ಹಾಕಿ ಒಂದು ಆರ್ಚ್ ಮಾಡೋಕ್ಕೆ ಅಂತ ಜಾಗ ಬಿಟ್ಟಿದ್ನಲ್ಲ, ಅದರೊಳಗಡೆಯಿಂದ ಡಬಲ್ ಕ್ರೋಶ ತಗೊಳ್ಳಿ.
ಡಬಲ್ ಕ್ರೋಶ ತಗೊಳ್ಳುವಾಗ ನೀವು ದಾರನ ಎಷ್ಟು ಉದ್ದಕ್ಕೆ ಬೇಕು ಅಷ್ಟು ಉದ್ದಕ್ಕೆ ಹೈಟಿಗೆ ಎಳ್ಕೊಬೋದು. ತೀರಾ ಜಾಸ್ತಿ ಮೇಲೆ ಎಳ್ಕೊಬೇಡಿ, ಒಂದು ಮೀಡಿಯಮ್ ಹೈಟ್ ಮೇಂಟೈನ್ ಮಾಡಿ. ಒಂದು ಸತಿ ನೀವು ಯಾವ ಹೈಟಲ್ಲಿ ಹಾಕ್ಕೊಂಡು ಬಂದಿರ್ತೀರೋ ಅದೇ ಹೈಟಿಗೆ ಅಷ್ಟೇ ಉದ್ದಕ್ಕೇ ಎಳ್ಕೊಂಡು ಡಬಲ್ ಕ್ರೋಶ ಹಾಕ್ಕೊಂಡು ಬರಬೇಕಾಗತ್ತೆ. ನೋಡಿ, ಒಂದು ಸತಿ ಹಾಕಿದೆ, ಈಗ ಎರಡನೇ ಸತಿ ಹಾಕ್ತಾಯಿದ್ದೀನಿ. ನೋಡಿ, ಎರಡನೇ ಸತಿ ಹಾಕ್ತಾಯಿದ್ದೀನಿ. ಹೀಗೆ ಡಬಲ್ ಕ್ರೋಶನ ಹಾಕ್ಕೊಳ್ತಾ ಬನ್ನಿ, ಅದ್ರ ಒಳಗಡೆಯಿಂದನೇ ಹಾಕ್ಕೊಳ್ತಾ ಬರಬೇಕು. ಆ ಸಣ್ಣದಾಗಿ ಜಾಗ ಮಾಡ್ಕೊಂಡಿದ್ದೀನಲ್ಲ, ಅದ್ರೊಳಗಡೆಯಿಂದನೇ ಡಬಲ್ ಕ್ರೋಶ ಹಾಕ್ತಾ ಬನ್ನಿ. ನೋಡಿ, ಇದೀಗ ಮೂರನೇ ಸತಿ. ನೋಡಿ, ಅದೇ ಜಾಗದೊಳಗಿಂದನೇ ತಗೊಳ್ತಾ ಬನ್ನಿ ದಾರನ. ಇದು ಮೂರನೇದು. ದಾರ ಗಿಡ್ಡ ಆಗ್ತಾ ಬಂದಾಗೂ ಬೆರಳಲ್ಲಿ ಬಿಟ್ಕೊಳ್ತಾ ಬನ್ನಿ, ಮತ್ತು ಬೆರಳಲ್ಲಿ ಟೈಟ್ ಹಿಡ್ಕೊಳ್ಳಿ ಆಯಿತಾ, ಮತ್ತು ಸುತ್ಕೊಳ್ತಾ ಬನ್ನಿ. ನೋಡಿ, 3 ಹಾಕ್ಕೊಂಡೆ, ಈಗ 4, ಇದು ನಾಲ್ಕನೇ ಡಬಲ್ ಕ್ರೋಶ. ಹಿಡ್ಕೋಬೇಕಾಯ್ತಾ ನೀವಲ್ಲಿ ಆ ಜಾಗದಲ್ಲಿ ಸ್ವಲ್ಪ ಹಿಡ್ಕೋಬೇಕಾಗತ್ತೆ. ನೋಡಿ, ಆ ಥರ 4 ಆಯಿತು, ಲೆಕ್ಕ ಮಾಡ್ಕೊಳ್ಳಿ. ಮತ್ತು ನೀವು ಹಿಡಿದು ನೋಡಿ, ಒಂದು ಅರ್ಧಕ್ಕೆ ಬರೋವಾಗ ಎಷ್ಟು ಬರುತ್ತೆ, ಎಷ್ಟು ಕಂಬ ಹಾಕಬೇಕಾಗತ್ತೆ ಅಂದಾಜಾಗುತ್ತೆ ನಿಮಗೆ. ಅಂದಾಜು ಮಾಡ್ಕೊಳ್ತಾ ಬನ್ನಿ, ಕರೆಕ್ಟ್ ಅದಕ್ಕೆ ಹಾಫ್ ಪೋರ್ಷನ್ ಬಂತಾ ಅಂತ. ಹಾಫ್ ಪೋರ್ಷನ್ ಎಷ್ಟು ಕಂಬ ಬರುತ್ತೆ ಅಷ್ಟು ಕಂಬ ಬಂದ ತಕ್ಷಣ ಒಂದು ಬೀಡ್ ಆ್ಯಡ್ ಮಾಡ್ತೀನಿ ನಾನಿವಾಗ. ಈಗ 5 ನಾನು ಕಂಬ ಹಾಕಿದೆ, ಅಂದರೆ 5 ಡಬಲ್ ಕ್ರೋಶ ಹಾಕಿದೆ. 5 ಡಬಲ್ ಕ್ರೋಶ ಹಾಕಿ ಈಗ ನಾನು ಒಂದು ಬೀಡನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಬೀಡ್ ಆ್ಯಡ್ ಮಾಡಿದೆ ನಾನು. ಅದನ್ನು ಲಾಕ್ ಮಾಡ್ಕೋಬೇಡಿ, ಡೈರೆಕ್ಟ್ ದಾರನ ಸುತ್ತಕೊಂಡು ಮತ್ತು ಡಬಲ್ ಕ್ರೋಶ ಹಾಕ್ತಾ ಹೋಗಿ. ಈಗ 5 ಕಂಬ ಹಾಕಿದ ನಂತರ ಒಂದು ಬೀಡ್ ಮಾಡಿದೆ ಅಲ್ವಾ, ಮತ್ತೆ 5 ಡಬಲ್ ಕ್ರೋಶ ಹಾಕ್ತೀನಿ. ಇವಾಗ ನಾನು 5 ಕಂಬಗಳನ್ನ ಹಾಕ್ತೀನಿ. ನೋಡಿ, ಈ ಥರ ಕಂಬನ ಯಾವುದೇ ಕಾರಣಕ್ಕೂ ನೀವು ಸ್ಟಾರ್ಟಿಂಗ್ ಎಷ್ಟು ಹೈಟಿಗೆ ಮೇಲೆ ಎಳ್ಕೊಂಡು ಹಾಕೋಕ್ಕೆ ಸ್ಟಾರ್ಟ್ ಮಾಡಿರ್ತೀರೋ ಅದೇ ಹೈಟನ್ನೇ ಮೇಂಟೈನ್ ಮಾಡ್ಕೊತ ಬನ್ನಿ. ನೀವು ದಾರನ ಸುತ್ಕೊಂಡು ಒಳಗಿಂದ ತಗೊಳ್ಳುವಾಗ ಬೆರಳು ಕೆಳಗೆ ತಗೊಂಡೋಗಿ ಆಮೇಲೆ ಮತ್ತೆ ಮೇಲೆ ತಂದು ಹಿಡ್ಕೊಳ್ತಾ ಬನ್ನಿ. ನಾನೀಗ 5 ಹಾಕ್ತೀನಿ ಅಂತ ಹೇಳಿದರೆ 5 ಹಾಕಬೇಕಂತೇನಿಲ್ಲ, ನಿಮಗೆ ನೀವು ನೋಡ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ. ಅದು ಎಷ್ಟು ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀರೋ ಅದೇ ಜಾಗಕ್ಕೆ ಇಟ್ಟು ನೋಡ್ತಾ ಬನ್ನಿ, ಆಗ ಗೊತ್ತಾಗುತ್ತೆ ನಿಮಗೆ ಇನ್ನೆಷ್ಟು ಕಂಬ ಹಾಕ್ಬೋದು, ಎಷ್ಟು ಕಂಬ ಬೇಕಾಗುತ್ತೆ ಅಂತ. ಅದು ಹೋಲು ಕಂಪ್ಲೀಟಾಗಿ ಫುಲ್ ಕವರ್ ಆಗೋವರೆಗೂ ಕಂಬಗಳನ್ನ ಹಾಕಬೇಕಾಗತ್ತೆ. ಒಂದು ಆರ್ಚ್ ಹೇಗೆ ಶೇಪ್ ಬರುತ್ತೆ ಅಂತ ನಿಮಗೆ ಗೊತ್ತಲ್ವ, ಆ ಶೇಪು ನೀಟಾಗಿ ಕಂಪ್ಲೀಟಾಗಿ ಲೂಸ್ ಆಗದೇನೆ ಬಂತು ನಾರ್ಮಲ್ಲಾಗಿ ಡಿಸೈನ್ ಚಂದ ಬರ್ತಾ ಇದೆ ಅಂತ ಗೊತ್ತಾಗುವಾಗ ಅಲ್ಲಿಗೆ ಕ್ಲೋಸ್ ಮಾಡಿ ಆರ್ಚ್ ಹಾಕೋದನ್ನು. ಈ ಥರ ಎಲ್ಲ ಟ್ರಿಕ್ಸನ್ನು ಯೂಸ್ ಮಾಡ್ಕೊತ ಡಿಸೈನ್ ಹಾಕ್ತಾ ಬನ್ನಿ. ನಾನು 5 ಹಾಕಿದೆ ಅಂದರೆ ನೀವು 5 ಹಾಕಬೇಕಂತೇನಿಲ್ಲ. ಕೆಲವರು ಚೈನ್ಗಳನ್ನ ಉದ್ದ ಗಿಡ್ಡ ಎಲ್ಲ ಹಾಕ್ಕೊಳ್ತಾರೆ. ನಾನು ಹಾಕಿರೋ 3 ಚೈನ್ ಅಷ್ಟೇ ಉದ್ದ ನಿಮ್ಮ 3 ಚೈನ್ ಬರಬೇಕಂತೇನಿಲ್ಲ, ಯಾಕಂದ್ರೆ ನೀವು ಟೈಟು ಹಾಕ್ಬೋದು, ಲೂಸು ಹಾಕ್ಬೋದಲ್ವ. ನೋಡಿ, ಈ ಥರ ಇಟ್ಟು ನೋಡ್ಕೊತ ಬಂದಾಗ ಗೊತ್ತಾಗುತ್ತೆ ನಿಮಗೆ ಪರ್ಫೆಕ್ಟಾಗಿ ಆರ್ಚ್ ಶೇಪ್ ಬಂತಾ ಅಂತ. ನಿಮಗೆ ಗೊತ್ತಾದ ನಂತರ ಎಲ್ಲಿಗೆ ಅದು ಕ್ಲೋಸ್ ಮಾಡಿರ್ತೀವಿ ಅಂದರೆ ಎಲ್ಲಿಗೆ ಸ್ಟಾರ್ಟ್ ಮಾಡಿರ್ತೀವೋ ಅದೇ ಜಾಗಕ್ಕೆ ಕ್ಲೋಸ್ ಮಾಡಬೇಕು. ನೋಡಿ, ಆಗ ನೀವು ಆರ್ಚನ್ನು ಎರಡನೇ ಮನೆಯಿಂದ ಸ್ಟಾರ್ಟ್ ಮಾಡಿದ್ರಲ್ವ, ಈಗ ಎರಡನೇ ಮನೆಗೇನೆ ನೀವು ಒಳಗಡೆಯಿಂದ ಹಾಕಿಬಿಟ್ಟು ಲಾಕ್ ಹಾಕಿ ನೋಡಿ. ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಆರ್ಚ್ ಅಂತ. ನೋಡಿ, ಈ ಥರ ಪರ್ಫೆಕ್ಟಾಗಿ ಆರ್ಚ್ ಬಂತು ಅನ್ನುವಾಗ ನೀವು ಡಿಸೈನ್ನ ಕ್ಲೋಸ್ ಮಾಡಿ. ಮತ್ತು ಬೀಡ್ಸ್ ಹಾಕುವಾಗ ಕೂಡ ನೀವು ಕರೆಕ್ಟು ಮಿಡ್ಲು ಪ್ಲೇಸಲ್ಲಿ ಬಂತು, ಆರ್ಚ್ಗಳು ಕರೆಕ್ಟು ಮಿಡ್ಲಲ್ಲಿ ಬಂತು ಅನ್ನುವಾಗ ನೀವು ಬೀಡ್ ಆ್ಯಡ್ ಮಾಡಬೇಕು. ಇದೆಲ್ಲ ಟ್ರಿಕ್ಸು ನಿಮಗೆ ನಾನು ಹೇಳ್ದ ಹಾಗೆಯೇ ನೀವು ಹಾಕಬೇಕಂತೇನಲ್ಲ. ನೋಡಿ, ಈ ಥರ ಟ್ರಿಕ್ಸ್ ಮೇಂಟೈನ್ ಮಾಡ್ಕೊಳ್ತಾ ಬನ್ನಿ. ಈಗ ಮತ್ತೆ ನಾನು ಕುಚ್ಚು ಹಾಕೋಕ್ಕೆ 3 ಚೈನ್ ತಗೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಜಾಗಕ್ಕೆ ಕುಚ್ಚು ಕಟ್ಟಕ್ಕೆ ಆಯಿತಾ. ಈಗ ಮತ್ತೆ ನೀವು ಆರ್ಚ್ ನಾನು ಲಾಸ್ಟ್ ಹಾಕಿದ್ನಲ್ಲ ಆರ್ಚು, ಅದೇ ಥರನೇ ಆರ್ಚು ಹಾಕಿ ಮತ್ತೆ ಬೀಡ್ ಹಾಕ್ಕೊಂಡು ಬಂದರೆ ಆಯಿತು ಆ ಡಬಲ್ ಕ್ರೋಶದಲ್ಲಿ. ಇದನ್ನು ನಾನು ಸ್ಕಿಪ್ ಮಾಡ್ತೀನಿ, ಅಂದರೆ ವಿಡಿಯೋ ಲಾಂಗ್ ಬರುತ್ತೆ, ಫಾಸ್ಟ್ ಮಾಡ್ತೀನಿ, ಓಕೆನಾ. ಮತ್ತು ಎಂಡಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಸೆಕೆಂಡ್ ಆರ್ಚ್ ಕೂಡ ಹಾಕಾಯಿತು ನಾನು. ಅದು ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು 3 ಚೈನ್ ಹಾಕ್ಕೊಂಡು, ಅದು ಕುಚ್ಚು ಹಾಕೋಕ್ಕೆ 3 ಚೈನ್ ಹಾಕ್ತೀವಲ್ಲ, ಆ 3 ಚೈನ್ ಹಾಕಿಬಿಟ್ಟು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕಿ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕಿ ಲಾಕ್ ಮಾಡಿಕೊಂಡು ಡೈರೆಕ್ಟಾಗಿ ಕಟ್ ಮಾಡಿಬಿಡಿ. ಒಂದು 2-3 ಚೈನ್ ಹಾಕಿಬಿಟ್ಟು ಲಾಸ್ಟಿಗೆ ದಾರನ ಮೇಲೆ ಕುದ್ದ ಎಳ್ಕೊಂಡು ಕಟ್ ಮಾಡ್ಕೊಳ್ಳಿ, ಓಕೆನಾ. ನೋಡಿ, ನಾನು ನಿಮಗೆ ಹೇಗೆ ಡಿಸೈನ್ ಕಂಪ್ಲೀಟ್ ಆಯಿತು ಅಂತ ತೋರಿಸ್ತೀನಿ, ಯಾವ ಥರ ಬಂದಿದೆ ಅಂತ. ಇದೇ ಥರನೇ ನೀಟಾಗಿ ಆರ್ಚ್ ಬರೋವರೆಗೂ, ಅಂದರೆ ನಿಮಗೆ ಗೊತ್ತಾಗುತ್ತೆ ಕಂಬಗಳು ನಾನು ಹೇಳಿದ್ನಲ್ಲ ಲಾಸ್ಟು, ಅದೇ ಥರನೇ ಹಾಕ್ಕೊಳ್ತಾ ಬನ್ನಿ. ನೋಡಿ, ಈ ಥರ ಬಂದಿದೆ. ಇದ್ರ ಮಧ್ಯದಲ್ಲಿ ಆ ಕಡೆ ಈ ಕಡೆ 3 ಈ ಥರ ಕಟ್ಟಿದ್ದೀನಿ ನಾನು ಕುಚ್ಚನ್ನು. ನೀವು ಕೂಡ ಇದೇ ಥರನೇ ಹಾಕ್ಕೊಂಡು ಕಟ್ಕೊಂಡು ಬರ್ಬೋದು ಫುಲ್ ಸ್ಯಾರಿಗೆ, ಓಕೆನಾ. ಇದಂತೂ ತೀರಾ ಸಿಂಪಲ್ಲು ಬೇಸಿಕ್ ಡಿಸೈನು, ಬೇಸಿಕ್ಕಾಗಿ ಬೆಗಿನರ್ಸಿಗೆ ಅಂದರೆ ಕಲಿಯೋರಿಗೆ ಅಂತ ಹೇಳಿ ಈ ಡಿಸೈನ್ ಮಾಡಿರೋದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.